ಜಿಲ್ಲಾಡಳಿತ ಹಾಗೂ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಜಂಟಿಯಾಗಿ ಇಂದು kuvempu ರಂಗಮಂದಿರದಲ್ಲಿ ಲೋಕಸಭಾ ಚುನಾವಣಾ ನೀತಿ ಸಂಹಿತೆ ಜಾರಿಯಲ್ಲಿರುವ ಪ್ರಯುಕ್ತ ಸರಳವಾಗಿ ಶ್ರೀ ಜಗದ್ಗುರು ರೇಣುಕಾಚಾರ್ಯ ಜಯಂತಿಯನ್ನ ಅವರ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸುವ ಮೂಲಕ ಆಚರಿಸಿದರು. ಈ ವೇಳೆ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಹಾಯಕ ನಿರ್ದೇಶಕ ಉಮೇಶ್ ಹೆಚ್, ಜಂಗಮ ಸಮಾಜದ ಜಿಲ್ಲಾ ಅಧ್ಯಕ್ಷ ಚಂದ್ರಪ್ಪ, ಮುಖಂಡರಾದ ಲೋಕೇಶ್, ಸೋಮಶೇಖರ್, ಜಗದೀಶ್, ಗಿರಿಜಮ್ಮ, ಸೋಮನಾಥ್ ಮತ್ತಿತರರು ಪಾಲ್ಗೊಂಡಿದ್ದರು.
ಜನಾರ್ದನಃ ದೇವೋ ಹರತಿ ಪಾಪಾನಿ ಪ್ರಾತರ್ದೇವ ನಮೋಸ್ತುತೇ. ಅಲ್ಲೇ ನಿಂತ್ಕೊಳ್ರಿ. ಸ್ವಲ್ಪ ಹಿಂದೆ ಹೋಗಿ, ಹಿಂದೆ ಹೋಗಿ. ಶ್ರವಣಾಯ ಕೂರ್ಮಹೇ ಕಾಮಕಾಮಾಯ ಮಹ್ಯಂ ಪದ್ಯಾಮಿ ಜಯವಾಗಲಿ. ಸರ್ಕಾರ ಏನು ಆದೇಶ ಕೊಟ್ಟಿದ್ದೋ ಅದರ ಪ್ರಕಾರ ಸಮಾಜದ ಎಲ್ಲ ಬಂಧುಗಳಿಗೂ ವಿಷಯವನ್ನು ತಿಳಿಸಿ ರೇಣುಕಾಚಾರ್ಯ ಜಯಂತಿಯನ್ನು ಸರಳವಾಗಿ ಮತ್ತು ಸಾಂಕೇತಿಕವಾಗಿ ಆಚರಿಸುವಂಥ ಸಂದರ್ಭ ನಮಗೆ ಒದಗಿ ಬಂದಿದೆ. ಹಾಗಾಗಿ ನೀವೆಲ್ಲರೂ ತಾವು ಬಂದ್ಬಿಟ್ಟು ರೇಣುಕಾಚಾರ್ಯ ಜಯಂತಿಗೆ ಆಚರಿಸೋದಕ್ಕೆ ಸಹಕಾರ ಮಾಡಬೇಕು ಅಂತೇಳಿ ನಮ್ಮ ನಿರ್ದೇಶಕರು ಕೇಳ್ಕೊಂಡ್ರು. ಜೊತೆಗೆ ಪ್ರತಿ ವರ್ಷದಂತೆ ಅದ್ಧೂರಿಯಾಗಿ ಮಾಡುವಂಥ ಸಂದರ್ಭ ನಮಗೆ ಇಲ್ದಂಗಾಯಿತು. ಯಾಕೆಂತಂದರೆ ಹೋದ ವರ್ಷ ಸ್ವಲ್ಪ ಸ್ವಲ್ಪ ಹೊತ್ತೇ ಆದರೂ ಸಹ ಅಧಿಕ ಜನದಲ್ಲಿ ಅಧಿಕ ಸಂಖ್ಯೆಯ ಜಂಗಮ ಬಂಧುಗಳು ಸೇರ್ಕೊಂಡ್ಬಿಟ್ಟು ರೇಣುಕಾಚಾರ್ಯವನ್ನು ಅದ್ಧೂರಿಯಾಗಿ ನಾವು ಆಚರಿಸಿದ್ವಿ. ಈ ವರ್ಷ ಇನ್ನೂ ಅದ್ಧೂರಿಯಾಗಿ ಆಚರಿಸಬೇಕು ಅನ್ನೋ ಒಂದು ಯೋಜನೆಯನ್ನು ಹಾಕ್ಕೊಂಡಿದ್ವಿ. ಆದರೆ ಚುನಾವಣಾ ಪ್ರಯುಕ್ತ ಆ ಕೆಲಸ ಆಗಲಿಲ್ಲ. ಹೀಗಾಗಿ ನಮ್ಮ ಏನು ಮಹಾತ್ಮರು ಸತ್ಪುರುಷರು ನಮ್ಮ ನಾಡಿನಲ್ಲಿ ಹಿಂದೂ ಧರ್ಮದಲ್ಲಿ ಬದಲಾವಣೆಯನ್ನು ತರೋದಕ್ಕೋಸ್ಕರ ಧರ್ಮವಂತರಾಗಿ ಬ ಜನಗಳ ಜನಗಳ ಜನಾಂಗವೆಲ್ಲ ಪೂರ್ತಿಯಾಗಿ ಬದುಕಬೇಕು ಅನ್ನೋ ಒಂದು ಆಸೆಯಿಂದ ಅವರ ತ್ಯಾಗವನ್ನು ಮಾಡಿ ಊರೂರು ಸುತ್ತಾಡಿ ಇಡೀ ಜಗತ್ತನ್ನೇ ಸುತ್ತಾಡಿ ಅವರು ಜನಗಳಲ್ಲಿ ಧರ್ಮ ಜಾಗೃತಿಯನ್ನು ಉಂಟು ಮಾಡಿದಂತಹ ಮಹಾಪುರುಷರ ಜಯಂತಿಯನ್ನು ನಮ್ಮ ಕರ್ನಾಟಕದಲ್ಲೂ ಅಥವಾ ಭಾರತ ದೇಶದಲ್ಲಿ ನಾವು ಆಚರಣೆ ಮಾಡ್ತಾ ಇದ್ದೇವೆ. ಕಾರಣ ಇಷ್ಟೇ, ನಮ್ಮನ್ನು ಸದ್ಬುದ್ಧಿವಂತರನ್ನಾಗಿ ಮಾಡಿದ್ದಾರೆ. ಆಮೇಲೆ ಕಾಯಕದಲ್ಲಿ ಹಚ್ಚಿದ್ದಾರೆ. ಕಾಯಕವನ್ನು ಮಾಡಿದಾಗ ಮಾತ್ರ ನಿಮಗೆ ನೆಮ್ಮದಿ ಸಿಗುತ್ತೆ ಅಂತೇಳಿ ಕೆಲವು ಹಿತನುಡಿಗಳನ್ನು ಅವರು ತಯಾರು ಮಾಡಿ ನಮಗೆ ಮನದಲ್ಲಿ ಇಟ್ಕೊಂಡ್ಬಿಟ್ಟು ನಮ್ಮ ಜೀವನವನ್ನು ಸಾಗಿಸೋದಕ್ಕೆ ಅವರು ನಮಗೆ ದಾರಿಯನ್ನು ತೋರಿಸ್ಕೊಟ್ಟಿದ್ದಾರೆ, ತ್ಯಾಗವನ್ನು ಮಾಡಿದ್ದಾರೆ. ಅವರು ಅವತ್ತಿನ ಕಾಲದಲ್ಲಿ ಕಾಡು ಮೇಡುಗಳಲ್ಲಿ ಸುತ್ತಾಡಿದ್ದಾರೆ. ಆ ಅನ್ನಹಾರ ಇಲ್ಲದೆ ಆ ಗಿಡ ಮರಗಿಡಗಳಲ್ಲಿ ಕಾಡಿನಲ್ಲಿ ಸಿಗ್ತಕ್ಕಂತಹ ಸೊಪ್ಪು ಹಣ್ಣು ಯಾವುದಿದೆಯೋ ಅದನ್ನೇ ಅವರು ಆಹಾರವನ್ನಾಗಿ ಮಾಡಿಕೊಂಡು ಒಳ್ಳೆಯ ಬುದ್ಧಿಯನ್ನು ನಮಗೆ ಕೊಟ್ಟಿದ್ದಾರೆ. ಆ ಮಹಾತ್ಮರ ಒಂದು ಸ್ಮರಿಸುವಂಥ ಒಂದು ಕೆಲಸ. ಅವರು ಒಂದೇ ಮಾತನ್ನು ಹೇಳಿದರು, ಕಾಯಕವೇ ಕೈಲಾಸ, ವೃತ್ತಿ ಚೈತನ್ಯ ರೂಪಿಣಿ ಅನ್ನೋ ಒಂದು ಮಾತಿದೆಯಲ್ಲ, ಅದು ಒಂದೇ ಸಾಕು ನಮಗೆ. ವೃತ್ತಿ ಚೈತನ್ಯ ರೂಪಿಣಿ, ನಾವು ಕೆಲಸ ಮಾಡಿದಾಗ ಮಾತ್ರ ನಮಗೆ ಚೈತನ್ಯ ಸಿಗುತ್ತೆ, ಮನೋವಿಕಾಸ ಆಗುತ್ತೆ, ನಾವೆಂಥದೇ ಕಷ್ಟ ಬಂದು ಧೈರ್ಯ ಧೈರ್ಯವಾಗಿ ಒಂದು ಎದುರಿಸುವಂಥ ಶಕ್ತಿ ಬರುತ್ತೆ ಅಂತೇಳಿ ಅವರು ಅದೊಂದು ನುಡಿಯನ್ನು ಹೇಳಿದಾರಲ್ಲ, ಅದನ್ನು ಪ್ರತಿನಿತ್ಯ ನೆನೆಸ್ಕೊಂಡ್ರೆ ಸಾಕು. ವೃತ್ತಿ ಚೈತನ್ಯ ರೂಪಿಣಿ, ನಾವು ಕೆಲಸವನ್ನು ಮಾಡಿದಾಗ ಮಾತ್ರ ದಿನಗಳು ಸಾಕ್ತವೆ. ದೇವರು ನಮ್ಮನ್ನು ನಿರ್ಮಾಣ ಮಾಡಿರೋದು ಯಾತಕ್ಕೋಸ್ಕರಪ್ಪ? ಜಗತ್ತನ್ನು ಉದ್ಧಾರ ಮಾಡೋದಕ್ಕೋಸ್ಕರ, ಜಗತ್ತಿನಲ್ಲಿ ಕಾಯಕವನ್ನು ಮಾಡಿ ಜಗತ್ತನ್ನು ಅಭಿವೃದ್ಧಿಗೊಳಿಸೋದಕ್ಕೋಸ್ಕರ ನಮ್ಮನ್ನು ನಿರ್ಮಾಣ ಜಗತ್ತಿಗೆ ಈ ಒಂದು ಭೂಮಿ ಕಳಿಸಿದ್ದಾನೆ ಅಂತೇಳಿ ನಾನಂತೂ ಅಂದ್ಕೊಂಡಿದ್ದೇನೆ. ಅದೇ ರೀತಿ ಕೆಲಸ ಇಲ್ಲದೇ ಇದ್ದಾಗ ನಮ್ಮ ಮನಸ್ಸು ಹೇಗಿರ್ತತೆ, ಕೆಲಸ ನಿರತರಾಗಿದ್ದಾಗ ನಮ್ಮ ಮನಸ್ಸು ಹೇಗಿರುತ್ತೆ ಅನ್ನೋದನ್ನು ನಾವೀಗಾಗಲೇ ಅನುಭವಿಸಿದ್ದೇವೆ. ಸಾಕಷ್ಟು ಜನ ಕೆಲಸ ಇಲ್ಲದೆ ಯೋಚನೆಯನ್ನು ಮಾಡದೆ ಸಿದ್ಧ ಪುರುಷರು ಹೇಳಿದಂಥ ಮಾತುಗಳನ್ನು ನೆನಪು ಮಾಡಿಕೊಳ್ಳದೆ ಎಷ್ಟೋ ಜನ ಮಾತ್ರೆ ತಿಂಗಿ ದಿನ ಮಾತ್ರೆ ತಿಂದ್ಬಿಟ್ಟು ದಿನ ಒಂದು ದುಡ್ತಾ ಇದ್ದಾರೆ. ಚಿಂತನೆಯನ್ನು ಮಾಡುವಂಥ ಶಕ್ತಿ ಬಂದಿಲ್ಲ. ಆ ಚಿಂತನಾ ಶಕ್ತಿಯನ್ನು ಮಹಾತ್ಮರು ಪುರುಷರು ನಮಗೆ ಕೊಟ್ಟಿದ್ದಾರೆ. ಅಂಥ ಮಹಾತ್ಮರ ಒಂದು ಕಾ ಒಂದು ದಿನಾಚರಣೆಯನ್ನು ಆಚರಿಸುವುದು ಒಂದು ನಮ್ಮ ಕರ್ತವ್ಯ, ಆದ್ಯ ಕರ್ತವ್ಯ. ಈ ವರ್ಷ ಅಂತೂ ಈ ಚುನಾವಣಾ ಪ್ರಯುಕ್ತ ಆಗಲಿಲ್ಲ. ಮುಂದಿನ ದಿನಗಳಲ್ಲಿ ನಾವು ಮುಂದಿನ ವರ್ಷ ಅದ್ಧೂರಿಯಾಗಿ ಮಾಡೋದಕ್ಕೆ ಪೂರ್ವಭಾವಿ ಸಭೆಯನ್ನು ಕರೆದುಬಿಟ್ಟು ಈ ಸರಿನೂ ಪೂರ್ವಭಾವಿ ಸಭೆಯನ್ನು ಕರೆದ್ವಿ. ಅದೇ ರೀತಿಯಾಗಿ ಮುಂದಿನ ವರ್ಷ ಎಲ್ಲ ಸಂಘಟನೆಗಳು ಸೇರ್ಕೊಂಡ್ಬಿಟ್ಟು ಅದ್ಧೂರಿಯಾಗಿ ಈ ಒಂದು ರೇಣುಕಾಚಾರ್ಯ ರೇಣುಕಾಚಾರ್ಯ ಜಯಂತಿಯನ್ನು ಆಚರಿಸೋಣ ಅಂತೇಳಿ ತಮ್ಮಲ್ಲಿ ಕೇಳಿಕೊಳ್ತಾ, ಅವರು ನಮಗೆ ಕೊಟ್ಟಂಥ ಸದ್ಬುದ್ಧಿಗೆ ಅವರಿಗೆ ಪಾದಗಳಿಗೆ ಶಿರಸಾ ನಮಸ್ಕಾರಗಳನ್ನು ರೇಣುಕಾಚಾರ್ಯಗೆ ಸಲ್ಲಿಸೋಣ ಅಂತ ಹೇಳಿ ಕೇಳ್ಬಿಟ್ಟು ನಾನು ಎರಡು.